ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತಿನ ದಿನ ಮಾನಸ ಗಂಗೋತ್ರಿ ಸ್ಟೂಡೆಂಟ್ಗಳು ಇವತ್ತು ಯೋಗಾಸನ ಮಾಡ್ತಿದ್ದಾರೆ. ನೀವು ಲೈವ್ ಆಗಿ ನೋಡ್ಬೋದು. ಸರ್ಕಾರಿ ಮಕ್ಕಳು ಎಷ್ಟು ಚೆನ್ನಾಗಿ ಯೋಗ ಮಾಡ್ತಾರೆ ಇವಾಗ ನೋಡೋಣ. ಎಲ್ಲರೂ ಬನ್ನಿ ನೋಡೋಣ. ಸ್ಟಾರ್ಟ್ ಮಾಡೋಣ. ಎಡಹಸ್ತ ಮೇಲೆ, ನಮಸ್ಕಾರ ಸ್ಥಿತಿ. ನಿಧಾನವಾಗಿ ಮಂಡಿ ಮಡ್ಚೋಣ. ದೃಷ್ಟಿ ನೇರ ಇರಲಿ, ಉಸಿರಾಟ ಸರಾಗವಾಗಿರ್ಲಿ, ಒತ್ತಡ ರಹಿತ ಉಸಿರಾಟ. ಮುಖದಲ್ಲಿ ಮಂದಹಾಸವಿರಲಿ. 1, 2, 3, 4, 5, 6, 7, 8, 9, 10. ನಿಧಾನವಾಗಿ ನೇರ ಮಾಡೋಣ, ಮಂಡಿ ನೇರ. ನಮಸ್ಕಾರ ಹಾಗೆ ಇರಲಿ, ಹಸ್ತ ಹೊರಮುಖ. ನಿಧಾನವಾಗಿ ಇಳಿಸೋಣ. ಎಡಗೈ ಪಕ್ಕ, ವಿಶ್ರಾಂತಿ. ಮತ್ತೊಮ್ಮೆ ಮಾಡೋಣ. ಹೀಗೆ ನಿಂತ್ಕೊಳ್ಳಿ. ಇಷ್ಟು ಜನ ಆ ಎದುರುಗಡೆ, ಇಷ್ಟು ಜನ ಈ ಎದುರು. ಅವರು ನಿಮ್ಮನ್ನು ನೋಡಲಿ, ಇವ್ರು ನಿಮ್ಮನ್ನು ನೋಡಲಿ. ತಿರ್ಕೊಳ್ಳಿ ಈ ಕಡೆ. ಕರೆಕ್ಟಾಗಿ ಮಾಡ್ಬೇಕು ನೀವು. ಈ ಕಡೆ, ಈ ಕಡೆ. ಇದೇ ಲೈನ್, ಇದೇ ಮಧ್ಯ ಲೈನು ನೋಡ್ಕೊಳ್ಳಿ. ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್. ನಿಧಾನವಾಗಿ ಹಸ್ತಗಳ ಮೇಲೆ. ಎಲ್ಲಾರ್ಗೂ ತೆಗಿತೀನಿ, ಎಲ್ಲಾರ್ಗೂ ವಿಡಿಯೋ ಮಾಡ್ತೀನಿ. ಮಂಡಿ ಮಡ್ಚೋಣ. ದೃಷ್ಟಿ ನೇರನೇ ಇರಲಿ, ಹಸ್ತಗಳು ನೇರ ಇರಲಿ. ನೀವೆಲ್ಲ ಇವ್ರು ನೋಡ್ಕೊಳ್ಳಿ, ಇವರೆಲ್ಲ ನೀವು ನೋಡ್ಕೊಳ್ಳಿ, ಯಾರು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. 1, 2, 3, 4, 5, 6, 7, 8, 9, 10. ನಿಧಾನವಾಗಿ ಮಂಡಿ ನೇರ ಮಾಡಿ. ಹಸ್ತಗಳು ಹೊರಮುಖ. ನಿಧಾನವಾಗಿ ಇಳಿಸೋಣ. ರಿಲ್ಯಾಕ್ಸ್ ಮಾಡೋಣ.